ವಾರ್ತೆಯ ಮುಖ್ಯಾಂಶಗಳು. ಸಾಂತ್ವನ ಮಹಿಳಾ ವೇದಿಕೆಯ ವಾರ್ಷಿಕ ಮಹಾಸಭೆ. ಕೇಣಿ ಬಂದರು ಯೋಜನೆ ಕೈಬಿಡಲು ರೂಪಾಲಿ ಎಸ್.ನಾಯ್ಕ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ದತ್ತಿನಿಧಿ ಪುರಸ್ಕಾರ ಹಾಗೂ ಗೋಲ್ಡನ್ ಪೆನ್ ಪುರಸ್ಕಾರ ಘೋಷಣೆ. ಜೀವನ ಪರ್ಯಂತ ಧರ್ಮವನ್ನು ಅನುಸರಿಸಬೇಕು: ಸ್ವರ್ಣವಲ್ಲಿ ಶ್ರೀ. ಉದ್ಯಮಶೀಲತಾ ತರಬೇತಿ ಕಾರ್ಯಕ್ರಮ. ವಿದ್ಯುತ್ ಅವಘಡದಿಂದಾಗಿ ಸುಟ್ಟು ಹೋಗಿದ್ದ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿ ಧನಸಹಾಯ ಮಾಡಿದ ಅನಂತಮೂರ್ತಿ ಹೆಗಡೆ. ದೆಹಲಿಯಲ್ಲಿ ನಡೆಯುತ್ತಿರುವ ಐಸಿಎಸ್ಆರ್ ಸಮಾರಂಭ: ಡಾಕ್ಟರ್ ವೆಂಕಟೇಶ್ ನಾಯ್ಕರಿಂದ ವಿಷಯ ಮಂಡನೆ. ಅಡಿಕೆ ಬೆಳೆಗಾರರ ಸಮಸ್ಯೆಗಳ ಪರಿಹಾರಕ್ಕೆ ಕೇಂದ್ರ ಸಚಿವರಿಗೆ ಮನವಿ. ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಸಾಂಸ್ಕೃತಿಕ ಕಾರ್ಯಕ್ರಮ. ಸಾಂತ್ವನ ಮಹಿಳಾ ವೇದಿಕೆಯ ವಾರ್ಷಿಕ ಮಹಾಸಭೆ ಹಾಗೂ ಪಾರ್ವತಿ ವೈದ್ಯ ದತ್ತಿನಿಧಿ ಪುರಸ್ಕಾರ ಸಮಾರಂಭವು ಶಿರಸಿಯ ಸಾಂತ್ವನ ಮಹಿಳಾ ಸಹಾಯವಾಣಿ ಕಚೇರಿಯಲ್ಲಿ ಜರುಗಿತು. ನಂತರ ಪಾರ್ವತಿ ವೈದ್ಯ ದತ್ತಿನಿಧಿ ಪುರಸ್ಕಾರ ಸಮಾರಂಭವು ಏರ್ಪಟ್ಟಿತು. ಕಾರ್ಯಕ್ರಮವನ್ನು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ನಂದನ್ ಕುಮಾರ್ ಉದ್ಘಾಟಿಸಿದರು. ನಂತರ ಕಾನಸೂರಿನ ವಿಕಲಚೇತನ ಮಹಿಳೆ ಶ್ರೀಮತಿ ವಿಜಯ ಶೇಟ್ ಅವರಿಗೆ ಪಾರ್ವತಿ ವೈದ್ಯ ದತ್ತಿನಿಧಿ ಪುರಸ್ಕಾರ ನೀಡಿ, ಆರ್ಥಿಕವಾಗಿ ಸಶಕ್ತರಾಗದಲ್ಲದವರು ಸಮಾಜದಲ್ಲಿ ಹೇಗೆ ಮಾದರಿಯಾಗಿ ಮಾರ್ಗದರ್ಶಕರಾಗಿ ನಿಲ್ಲಬಹುದು ಎನ್ನುವುದನ್ನು ಪಾರ್ವತಿ ವೈದ್ಯ ತೋರಿಸಿದ್ದಾರೆ. ಮನುಷ್ಯನ ಜೀವನದ ಪ್ರತಿಕ್ಷಣವೂ ದೊಡ್ಡದು. ನಮ್ಮೆಲ್ಲರಿಗೂ ಕೌಟುಂಬಿಕ ಋಣದ ಜೊತೆಗೆ ಸಾಮಾಜಿಕ ಋಣವೂ ಇರುತ್ತದೆ. ಅಂತಹ ಋಣವನ್ನು ಹೇಗೆ ತೀರಿಸಬೇಕೆನ್ನುವುದಕ್ಕೆ ಸಾಂತ್ವನ ಮಹಿಳಾ ವೇದಿಕೆಯಂತಹ ಸಂಘಟನೆಗಳು ಹಾಗೂ ಪಾರ್ವತಿ ವೈದ್ಯರಂತಹ ವ್ಯಕ್ತಿಗಳು ಮಾದರಿಯಾಗುತ್ತಾರೆ. ಇಪ್ಪತ್ ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಸಾಂತ್ವನ ಮಹಿಳಾ ವೇದಿಕೆಯಂತಹ ಸಮಾಜಮುಖಿ ವೇದಿಕೆಯನ್ನು ಸ್ಥಾಪಿಸಿರುವಂತಹ ಒಂದು ಚಿಂತನೆ ಮಾಡಿದ್ದೀರೆಂದರೆ ನಿಜಕ್ಕೂ ನಿಮ್ಮ ವೈಚಾರಿಕ ಪ್ರಜ್ಞೆ ದೊಡ್ಡದು ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಫಲಾನುಭವಿ ವಿಜಯ ಶೇಟ್, ಕಷ್ಟದಲ್ಲಿದ್ದವರಿಗೆ ಈ ಸಹಾಯಧನದಿಂದ ಅನುಕೂಲವಾಗುತ್ತದೆ ಎಂದು ಹೇಳಿದರು. ನಂತರ ಸಿಡಿಪಿಒ ನಂದಕುಮಾರ್ ಅವರು ಸುಪ್ತ ಮನಸ್ಸಿನಲ್ಲಿರುವ ಸ್ಥಾಪಿತ ಮೌಲ್ಯಗಳ ಕುರಿತು ಸಾಮೂಹಿಕ ಚಟುವಟಿಕೆಯೊಂದನ್ನು ಮಾಡಿಸಿ ಹೊಸ ಅರಿವನ್ನು ನೀಡಿದರು. ಆರಂಭದಲ್ಲಿ ಡಾಕ್ಟರ್ ವಿಜಯನಳಿನಿ ರಮೇಶ್ ಅವರು ಪಾರ್ವತಿ ವೈದ್ಯ ದತ್ತಿನಿಧಿಯ ಸ್ಥಾಪನೆಯ ಕುರಿತು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ವೇದಿಕೆಯ ಕಾನೂನು ಸಲಹೆಗಾರರಾದ ಫ್ಲಾವಿಯಾ ಡಿಸೋಜಾ ಅವರು ದತ್ತಿನಿಧಿಯ ಫಲಾನುಭವಿ ವಿಜಯ ಶೇಟ್ ಅವರ ಪರಿಚಯ ಮಾಡಿದರು. ಮೊದಲಿಗೆ ನಡೆದ ವಾರ್ಷಿಕ ಮಹಾಸಭೆಯ ಆರಂಭದಲ್ಲಿ ಚೈತ್ರಾ ಹೆಗಡೆ ಪ್ರಾರ್ಥನೆ ಮಾಡಿದರು. ವೇದಿಕೆಯ ಉಪಾಧ್ಯಕ್ಷರಾದ ಸಂಧ್ಯಾ ಕುರುಡೇಕರ್ ಸ್ವಾಗತಿಸಿದರು. ವೇದಿಕೆಯ ಹಿರಿಯ ಸದಸ್ಯರಾದ ಡಾಕ್ಟರ್ ಶಾಂತಾ ಭಟ್ ಅತಿಥಿಗಳಿಗೆ ಹೂಗುಚ್ಛ ನೀಡಿದರು. ವೇದಿಕೆಯ ಗೌರವಾಧ್ಯಕ್ಷರಾದ ಬ್ರಹ್ಮಕುಮಾರಿ ವೀಣಾಜಿಯವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ವೇದಿಕೆಯ ಖಜಾಂಚಿ ಮಧುಮತಿ ಹೆಗಡೆ ಲೆಕ್ಕಪತ್ರಗಳನ್ನು ಮಂಡಿಸಿದರು. ವಾರ್ಷಿಕ ಮಹಾಸಭೆ ಹಾಗೂ ದತ್ತಿನಿಧಿ ಪುರಸ್ಕಾರ ಕಾರ್ಯಕ್ರಮಗಳ ಅಧ್ಯಕ್ಷತೆಯನ್ನು ವೇದಿಕೆಯ ಅಧ್ಯಕ್ಷರಾದ ಜ್ಯೋತಿ ಭಟ್ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ವಾರ್ಷಿಕ ಚಟುವಟಿಕೆಗಳ ವರದಿ ವಾಚನ ಹಾಗೂ ವಂದನಾರ್ಪಣೆಯನ್ನು ವೇದಿಕೆಯ ಕಾರ್ಯದರ್ಶಿ ಶೈಲಜಾ ಗೋರ್ನಮನೆ ಮಾಡಿದರು. ಸಹ ಕಾರ್ಯದರ್ಶಿ ರಾಜಲಕ್ಷ್ಮಿ ಹೆಗಡೆ, ಬನವಾಸಿಯ ಶೋಭಾ ಉಳ್ಳಾಗಡ್ಡಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರ್ವಹಣೆಯನ್ನು ವೇದಿಕೆಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಉಷಾ ಶಹಾಣೆ ಹಾಗೂ ಗೀತಾ ಸಂತೋಷ್ ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಸಾಂತ್ವನ ಮಹಿಳಾ ವೇದಿಕೆಯ ಉಪಸಮಿತಿಗೆ ಹೊಸದಾಗಿ ಲತಾ ಅವರನ್ನ ಸೇರ್ಪಡೆ ಮಾಡಿಕೊಳ್ಳಲಾಯಿತು. ಅಲ್ಲದೆ ಸಾಂತ್ವನ ಮಹಿಳಾ ವೇದಿಕೆಯು ಇಪ್ಪತ್ತೈದನೆಯ ವರ್ಷಕ್ಕೆ ಅಡಿಯಲ್ಲಿಟ್ಟಿರುವ ಹಿನ್ನೆಲೆಯಲ್ಲಿ ಬೆಳ್ಳಿ ವರ್ಷದ ಸಂಭ್ರಮದಲ್ಲಿ ಹಮ್ಮಿಕೊಳ್ಳಬಹುದಾದ ಚಟುವಟಿಕೆಗಳ ಕುರಿತು ಚರ್ಚಿಸಲಾಯಿತು. ಚರ್ಚೆಯಲ್ಲಿ ಉಪಸಮಿತಿಯ ಸದಸ್ಯರು ಸಕ್ರಿಯವಾಗಿ ಪಾಲ್ಗೊಂಡರು.
T M S super mart double dhamaka. T M S super mart Sirsi ಉತ್ತಮ ಗುಣಮಟ್ಟದ ದಿನಸಿ ವಸ್ತುಗಳು ಈಗ ನಿಮ್ಮ ಮನೆ ಬಾಗಿಲಿಗೆ. ಟಿಎಂಎಸ್ ಸೂಪರ್ ಮಾರ್ಟ್ ಧಾರ್ಮಿಕ ಕಾರ್ಯಕ್ರಮಗಳ ಅಗತ್ಯತೆಯ ಎಲ್ಲ ವಸ್ತುಗಳು ನಿಮ್ಮ ಟಿಎಂಎಸ್ನಲ್ಲಿ ಲಭ್ಯ. ಇನ್ನೂ ಹೆಚ್ಚಿನ ಸಂಗ್ರಹದಲ್ಲಿ ಹೊಸ ಬಗೆಯ ಸ್ಟೀಲ್ ಪಾತ್ರೆಗಳು, ಹೋಮ್ ಅಪ್ಲಯನ್ಸಸ್ಗಳು ಹಾಗೂ ಪ್ಲಾಸ್ಟಿಕ್ ಸಲಕರಣೆಗಳು. ಶ್ರಾವಣ ಮಾಸದ ವಿಶೇಷ ಕೊಡುಗೆ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಸ್ಟೀಲ್ ಪಾತ್ರೆಗಳು up to fifteen percent off on selling price, home appliances up to fifty percent off on M R P, plastic ಸಲಕರಣೆಗಳು up to fifteen percent off M R P. T M S super mart Sirsi ಗ್ರಾಹಕರಿಗೆ ಟಿಎಂಎಸ್ನಿಂದ ಮತ್ತೊಂದು ಸೇವೆ. ವಾಟ್ಸಪ್ ಆರ್ಡರ್ ಮಾಡಿದರೆ ಉತ್ತಮ ಗುಣಮಟ್ಟದ ದಿನಸಿ ಸಾಮಗ್ರಿಗಳು ನಿಮ್ಮ ಮನೆಗೆ. ಸೂಚನೆ: ಶಿರಸಿ ನಗರದ ವ್ಯಾಪ್ತಿಯೊಳಗೆ ಈ ಸೇವೆ ಲಭ್ಯ. ಆರ್ಡರ್ ಸಲುವಾಗಿ WhatsApp number nine four eight three six eight two eight two ಏಟ್ಗೆ WhatsApp message ಮಾಡಬೇಕು. ಮಿನಿಮಮ್ ಐದು ನೂರಕ್ಕಿಂತ ಹೆಚ್ಚಿನ ವಸ್ತುಗಳನ್ನು ಖರೀದಿ ಮಾಡಬೇಕು. ಐಟಮ್ ಆರ್ಡರ್ ಮಾಡಿದ ನಂತರ ಈ ನಂಬರ್ಗೆ ಕರೆ ಮಾಡಿ ತಿಳಿಸಬೇಕು. ಡೆಲಿವರಿ ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಾಯಂಕಾಲ ಆರು ಗಂಟೆಯವರೆಗೆ. ಕಡಿಮೆ ದರದ ಡೆಲಿವರಿ ಚಾರ್ಜಸ್. ಬಿಲ್ ರಕಮನ್ನು ಯು ಪಿ ಐ ಅಥವಾ ನಗದು ಮೂಲಕ ಪಾವತಿಸಬಹುದು. ಅಧ್ಯಕ್ಷರು ಜಿ ಟಿ ಹೆಗಡೆ ತಟ್ಟಿಸರ, ಉಪಾಧ್ಯಕ್ಷರು ಜಿ ಎಂ ಹೆಗಡೆ ಮುಲ್ಕಂಡ, ಮುಖ್ಯ ಕಾರ್ಯನಿರ್ವಾಹಕರು ವಿನಯ್ ಎನ್ ಹೆಗಡೆ ಮಂಡೇಮನೆ, ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ.
ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ವಾಣಿಜ್ಯ ಬಂದರು ಯೋಜನೆಯನ್ನು ಕೈಬಿಡಬೇಕು ಹಾಗೂ ಸ್ಥಳೀಯರಿಗೆ ರಕ್ಷಣೆ ನೀಡುವಂತೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ಎಸ್ ನಾಯ್ಕ ಅವರು ಮುಖ್ಯಮಂತ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಆರ್ ವಿ ದೇಶಪಾಂಡೆ, ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಗುರುವಾರ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಿಯೋಗದೊಂದಿಗೆ ಆಗಮಿಸಿ ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ವಾಣಿಜ್ಯ ಬಂದರು ಸ್ಥಾಪನೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಆದರೆ ಈ ಬಂದರು ಯೋಜನೆಗೆ ಸಂಬಂಧಪಟ್ಟಂತೆ ಸ್ಥಳೀಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಸಾವಿರಾರು ಕೋಟಿ ರೂಪಾಯಿಗಳ ಬಂದರು ಸ್ಥಾಪನೆಗೆ ಸಂಬಂಧಪಟ್ಟಂತೆ ಇಂದು ಸಾರ್ವಜನಿಕ ಅಹವಾಲು ಸಭೆ ಕರೆಯಲಾಗಿದೆ. ಈ ಸಮಯದಲ್ಲಿ ರಾಜೇಂದ್ರ ನಾಯ್ಕ್, ಜಗದೀಶ್ ನಾಯಕ್ ಮೊಗಟಾ, ಸುಭಾಷ್ ಗುನಗಿ, ಹೂವಾ ಕಂಡೇಕರ್, ಸಂಜಯ್ ನಾಯ್ಕ್, ಮಂಜು ಟಾಕೇಕರ್, ಪರ್ಬತ್ ನಾಯ್ಕ್, ರಾಜೇಶ್ವರಿ ಕೇಣಿಕರ್, ಮೀನುಗಾರ ಮುಖಂಡರು, ಮಹಿಳೆಯರು, ಕೇಣಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮೇಡಮ್, ಈಗ ಕೇಣಿ ಬಂದರು ತಮಗೆಲ್ಲ ಗೊತ್ತಿರುವಂಥದ್ದು, ಕೆಲಸನೂ ಆಲ್ರೆಡಿ ಅವರು ಸ್ಟಾರ್ಟ್ ಮಾಡಿದ್ರು. ಮಾಹಿತಿ ಏನಂದ್ರೆ, ನಾವು ನಿನ್ನೆ ವಿಸಿಟ್ ಕೊಟ್ಟಿದಾಗ ಬಹಳ ದಿವಸ ಆಯ್ತು ಇದೆಲ್ಲ ನಾವು ಮಾಧ್ಯಮದ ಮೂಲಕ ಇದೆಲ್ಲ ನಡೀತಾ ಇರುವಂಥದ್ದೆಲ್ಲ ನೋಡಿದ್ವಿ. ಅಲ್ಲಿ ಆಗ್ತಾ ಇರೋದೇನಂದ್ರೆ, ಸ್ಥಳೀಯ ಜನರಿಗೆ ಕಡೆಗಣನೆ ಮಾಡಿಕೊಂಡು ಬೇರೆ ಬೇರೆ ಸ್ಥಳೀಯರಲ್ಲದೆ ಬೇರೆ ಬೇರೆ ಜನರಿಗೆ ತಗೊಂಡು ಅಲ್ಲಿ ಈ ಯೋಜನೆಗೆ ಕೈ ಹಾಕಿದ್ದಾರೆ. ಫಸ್ಟ್ ಆಫ್ ಆಲ್ ಅಲ್ಲಿ ಯೋಜನೆಗೆ ಕೈ ಹಾಕ್ಬೇಕಾದ್ರೆ ಸ್ಥಳೀಯರನ್ನ ವಿಶ್ವಾಸಕ್ಕೆ ತಗೊಂಡು ಯಾವ ರೀತಿಯಲ್ಲಿ ಯೋಜನೆ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಏನೇನು ಹೋಗ್ತಾ ಇದೆ, ಅದು ಯಾವುದು ಕೂಡ ಮಾಹಿತಿ ಗೊತ್ತಿಲ್ಲ. ಅಲ್ಲಿ ಫಿಶರ್ಮೆನ್ ಜನ ಇದ್ದಾರೆ, ನಮ್ಮ ಕೃಷಿಕರು ಇದ್ದಾರೆ, ಆ, ಮತ್ತೆ ಬೇರೆ ಬೇರೆ ಎಲ್ಲ ಸಮಾಜದ ತಾಲೂಕು ಒಕ್ಕಲದವರು, ಈ ತರದಲ್ಲಿ ತುಂಬಾ ಜನ ಸಮಾಜದವರು ಇದ್ದಾರೆ. ಇವತ್ತು ಕೂಡ ನಾನು ನಿನ್ನೆ ನೋಡಿದಾಗ ಅಲ್ಲಿ ಜನರದ್ದೆಲ್ಲ ಇವ್ರದ್ದೆಲ್ಲ ಸಮಸ್ಯೆ ಏನಾಗಿದೆ ಅಂದ್ರೆ, ಅಲ್ಲಿ ಮನೆಗಳು ಅಲ್ಲಿ ಹೋಗ್ತಾ ಇದೆ, ಅಲ್ಲಿ ಮನೆಗಳನ್ನು ತೆಗೆದು ಅವ್ರಿಗೆ ಫಿಶಿಂಗ್ ಮಾಡುವಂತದನ್ನು ಕೂಡ ನಿಲ್ಲಿಸ್ತಾ ಇದ್ದಾರೆ. ಈ ರೀತಿಯಲ್ಲಿ ಇದು ಆಗ್ತಾ ಇದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿರುವಂತ ಮಾಹಿತಿ. ದಯವಿಟ್ಟು ಈ ವಿಚಾರದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಯೋಜನೆಗೆ ಮಾಡ್ಲಿಕ್ಕಂತ ಕೈ ಹಾಕಿದೆ, ದಯವಿಟ್ಟು ಈ ಯೋಜನೆ ಬಿಡಬೇಕು. ಯಾಕಂದ್ರೆ ಸ್ಥಳೀಯವಾಗಿ ಇವತ್ತು ಅಲ್ಲಿ ಅವರು ಮಾಡಿದ್ರು ಕೂಡ ನಮ್ಗೆ ನೆವಲ್ ಬೇಸ್ ಸಮೀಪ ಇದೆ ಸೈಡ್ಗೆ. ಆ ನೆವಲ್ ಬೇಸ್ ನಿಂದ ರಕ್ಷಣಾ ಇಲಾಖೆಯಿಂದ ಅವರು ಪರ್ಮಿಷನ್ ತಗೊಂಡಿದ್ದಾರೆ ಅನ್ನೋದು ನಮ್ಗೆ ಮಾಹಿತಿ ಇಲ್ಲ. ತದನಂತರ ಅವ್ರು ಮಾಡ್ತಾ ಇರುವಂತದ್ದು ಎಷ್ಟು ಕಿಲೋಮೀಟರ್ ಅಂತ ಅವ್ರು ಏನ್ ನಕ್ಷೆ, ನೀಲಿ ನಕ್ಷೆಯನ್ನು ಮಾಡಿದ್ದಾರೆ. ಹೈವೇನಲ್ಲಿ ಕೆಲವೊಂದು ಮನೆಗಳು ಹೋಗ್ತಾ ಇದೆ, ಹೈವೇಗಳು ಅವ್ರಿಗೆ ಮಾಡ್ತಾ ಇದ್ದಾರೆ, ಡಬಲ್ ವೇ ಅವ್ರಿಗೆ ಏನ್ ಬೇಕಾಗಿರುವಂತ ಟ್ರಾನ್ಸ್ಪೋರ್ಟ್ ರೋಡ್ಗಳನ್ನು ಮಾಡ್ತಾ ಇದ್ದಾರೆ. ಹಾ, ಈ ತೊಂಬತ್ ಮೀಟರ್ ಅಂತ ಏನ್ ಕೊಟ್ಟಿದ್ದಾರೆ ಅದೆಲ್ಲ ಅಷ್ಟೇ ಹೋಗ್ತದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಈ ಯೋಜನೆ ನೋಡಿದ್ರೆ ನಮ್ಗೆ ಆ ತರದಲ್ಲಿ ತೋರಿಸ್ತಾ ಇಲ್ಲ. ನಮ್ಮ ಮೀನುಗಾರ ಜನರು ಕಷ್ಟಪಟ್ಟಲ್ಲಿ ದುಡಿತಾ ಇರುವಂತ ಈ ತನಕ ಅಲ್ಲಿ ಯಾರು ಕಾಲಿಟ್ಟಿಲ್ಲ. ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ, ಅವ್ರಿಗೆ ಮನೆ ಇದೆಯಾ ಇಲ್ಲ, ಅಥವಾ ಅವರು ಆ ಒಂದು ಫ್ಲಡ್ ನಲ್ಲಿ ಇನ್ನಿತರ ಜಾಗದಲ್ಲಿ ಸಮುದ್ರ ದಂಡೆ ಮೇಲೆ ನಿಂತ್ಕೊಂಡು ಇಷ್ಟು ವರ್ಷದ ಅನಾದಿ ಕಾಲದಿಂದ ಅವರು ಬದುಕೊಂಡು ಉಳಿದಿದ್ದಾರೆ. ಅದು ಯಾವುದು ಕೂಡ ಯಾರು ಕೂಡ ನಾವು ಈ ಮಾನವೀಯತೆ ಲೆಕ್ಕದಲ್ಲಿ ನೋಡಿದ್ರೆ ಯಾರು ಕೂಡ ಅಲ್ಲಿ ಹೋಗಿ ಅವರಿಗೆ ಯಾವುದೇ ತರದ ಬೆನಿಫಿಟ್ ಅನ್ನು ಕೂಡ ಕೊಟ್ಟಿಲ್ಲ. ಮತ್ತೆ ಸ್ಥಳೀಯವಾಗಿ ಅಲ್ಲಿ ಜನ ಮನೆಗಳು ಕೂಡ ಇವತ್ತಿಲ್ಲ. ಬಹಳ ಒಂದು ಆ, ಕೆಟ್ಟ ಪರಿಸ್ಥಿತಿಯಲ್ಲಿ ಅವರು ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮೀನುಗಾರಿಕರು ಅವಲಂಬಿಸಿದವರು. ಇವತ್ತು ಮೀನುಗಾರನ ಹಿಡಿಲಿಕ್ಕೆ ಅವರು ದೂರದಲ್ಲಿ ಮೈಲುಗಳಷ್ಟು ದೂರ ಹೋಗಿ ಸಮುದ್ರ ಆಳದಲ್ಲಿ ಮೀನುಗಾರಿಕೆ ಮಾಡಿದ್ಮೇಲೆ ಅಲ್ಲಿಯ ಮಹಿಳೆಯರು ಬಂದು ಆ ಮೀನು ಮಾರಾಟವನ್ನು ಮಾಡಿಕೊಂಡು ಜೀವನವನ್ನು ತೆಗೆಯುವಂತ ಪರಿಸ್ಥಿತಿ ಅಲ್ಲಿಯವರೆಗಿದೆ. ನಿಮ್ಗೂ ಮನವಿ ಮಾಡಿದೆ, ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ನಾಳೆ ವಿಷಯದಲ್ಲೂ ಕೂಡ ಈ ಹಿಯರಿಂಗ್ ಟೈಮ್ನಲ್ಲಿ ನಮ್ಮವರಿಗೆ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗಾಗಲೇ ಕಾಲ್ ಮಾಡಿದ್ದೇವೆ, ಜಿಲ್ಲಾ ಉಸ್ತುವಾರಿಗಳಿಗೂ ನಾವು ಕಾಲ್ ಮಾಡಿದ್ದೇವೆ, ನಮ್ಮ ಕಾಗಿರೆ ಸರಿಗೂ ನಾವು ಕಾಲ್ ಮಾಡಿದ್ದೇವೆ, ದೇಶಪಾಂಡೆ ಅವರಿಗೆ ಕಾಲ್ ಮಾಡಿದ್ದು ಅದು ಇದಾಗ್ಲಿಲ್ಲ. ಆಮೇಲೆ ನಾವು ಹೇಳ್ತಾ ಇರೋದು ಇಷ್ಟೇ, ಯಾವುದೇ ಒಂದು ವಿಷಯದಲ್ಲಿ ತಮ್ಮ ಒಂದು ತಾವು ಕೂಡ ಒಬ್ಬ ಮಹಿಳೆಯರಿರೋದ್ರಿಂದ ಅಲ್ಲಿ ಬಹಳಷ್ಟು ಜನ ಕಷ್ಟ ಕಾಲದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಯಾವುದೇ ತರದ ಅವರಿಗೆ ನೋವುಗಳು ಆಗದೆ ಇರುವಂತ ರೀತಿಯಲ್ಲಿ ತಾವುಗಳು ನಾಳೆದ ಹಿಯರಿಂಗ್ ಅನ್ನ ಅವರಿಗೆ ಎಲ್ಲರೂ ಅವರು ಮಾತಾಡುವಂತ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ. ಮತ್ತೆ ಈ ಒಂದು ಯೋಜನೆ ಅಲ್ಲಿಂದ ಬಹಳಷ್ಟು ಕಡಲ ತೀರ ಇದೆ, ಆ ಯೋಜನೆಯನ್ನು ಅಲ್ಲಿಂದ ಬಿಟ್ಟು ಬೇರೆ ಎಲ್ಲಿಗೆ ಅವರು ಮಾಡ್ಲಿ, ಜನವಸತಿ ಇರೋ ಕಡೆಗೆ ಆ ಯೋಜನೆ ಕೈ ಬಿಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನ್ಯಾಯವಾಗಿ ಹೇಳಬೇಕು, ಅದಕ್ಕೆ ನಾವು ಕರೆದಿರೋದು ಪಬ್ಲಿಕ್. ಸೊ ಎಲ್ಲರಿಗೂ ಬರುವುದಕ್ಕೆ ಅವಕಾಶ ಇದೆ, ಯಾವುದೂ ನಾವು ರೆಸ್ಟ್ರಿಕ್ಷನ್ ಮಾಡಲ್ಲ, ಎಲ್ಲರಿಗೂ ಅವಕಾಶ ಇದೆ. ಎಲ್ಲರೂ ಬಂದು ಒನ್ ಬೈ ಒನ್ ಮಾತಾಡಿ ಪೂರ್ತಿ.
ವರಮಹಾಲಕ್ಷ್ಮಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಬಜಾಜ್ನ ಬಂಪರ್ ಕೊಡುಗೆಗಳು, ಎಕ್ಸ್ಚೇಂಜ್ ಮತ್ತು ಲೋನ್ ಮೇಳ, ಪಲ್ಸರ್ ಸೆಲೆಬ್ರೇಷನ್ ಕಾರ್ನಿವಲ್ ವಿಶೇಷ ಆಚರಣೆ, ಬೆಲೆಯಲ್ಲಿ ಉಳಿತಾಯ ಮಾಡಿ ಒಂಬತ್ತು ಸಾವಿರದ ಒಂದೂರ ಹನ್ನೊಂದರವರೆಗೆ. ವಿವಿಧ ಮಾಡೆಲ್ಗಳ ಬೈಕ್ಗಳು ವಿಶೇಷ ಬೆಲೆ ಹಾಗೂ ಉಳಿತಾಯದೊಂದಿಗೆ. ಯಾವುದೇ ಮಾಡೆಲ್, ಯಾವುದೇ ಬ್ರ್ಯಾಂಡನ್ನು ಹೊಸ ಬಜಾಜ್ ಬೈಕ್ಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳಿ. ಅಧಿಕೃತ ಮಾರಾಟಗಾರರು ಚೆನ್ನಮ್ಮ ಬಜಾಜ್. ಶೋರೂಮ್ ಮುಂಭಾಗ, ಗೌರಿ ಪೆಟ್ರೋಲ್ ಬಂಕ್ ಪಕ್ಕ, ಅಶ್ವಿನಿ ವೃತ್ತ, ಶಿರಸಿ. Mobile number double eight eight four four nine two six eight nine ಹಾಗೂ double eight eight four four nine two three eight nine ಹಾಗೂ ಶೋರೂಮ್ ಮುಂಭಾಗ, ಗಿಬ್ ಹೈಸ್ಕೂಲ್ ಸರ್ಕಲ್ ಹತ್ತಿರ, N H double six, Kumta five eight one three four three. Mobile number seven zero double two zero three three six one nine ಹಾಗೂ eight seven nine two nine three one three seven three. Bajaj bike ಖರೀದಿಯೊಂದಿಗೆ helmet ಉಚಿತವಾಗಿಯೇ ಪಡೆಯಿರಿ.
ಶಿರಸಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ವಾರ್ಷಿಕ ಕಾರ್ಯಕ್ರಮದಲ್ಲಿ ನೂತನ ದತ್ತಿನಿಧಿ ಪುರಸ್ಕಾರ ಹಾಗೂ ಗೋಲ್ಡನ್ ಪೆನ್ ಪುರಸ್ಕಾರ ಘೋಷಣೆ ಮಾಡಲಾಗಿದೆ. ಸಂಘದ ಅಧ್ಯಕ್ಷ ಸಂದೇಶ್ ಭಟ್ ಬೆಳ್ಕಂಡ ನೇತೃತ್ವದಲ್ಲಿ ನಡೆದ ಕಾರ್ಯಕಾರಿಣಿ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಕಳೆದ ವರ್ಷದಿಂದ ಆರಂಭವಾದ ಗೋಲ್ಡನ್ ಪೆನ್ ಪುರಸ್ಕಾರಕ್ಕೆ ಯುವ ಪತ್ರಕರ್ತ ಮಂಜುನಾಥ್ ಈರಗುಪ್ಪ ಅವರನ್ನು ಆಯ್ಕೆ ಮಾಡಲಾಗಿದೆ.
ಅದೇ ರೀತಿ ಲೋಕಧ್ವನಿ ಪತ್ರಿಕೆ ಸ್ಥಾನಿಕ ಸಂಪಾದಕ ನಾಗರಾಜ ಮತ್ತಿಗಾರ್ ತಮ್ಮ ತಂದೆಯ ಹೆಸರಿನಲ್ಲಿ ನೀಡುತ್ತಿರುವ ದಿವಂಗತ ಸುಬ್ಬಣ್ಣ ಮತ್ತಿಗಾರ್ ದತ್ತಿನಿಧಿಯನ್ನು ಲೋಕಧ್ವನಿಯ ಪುಟ ಹಾಗೂ ಜಾಹೀರಾತು ವಿನ್ಯಾಸಗಾರ ಮಧುಸೂದನ್ ಹೆಗಡೆ ಅವರಿಗೆ ನೀಡಲಾಗುತ್ತಿದೆ. ಅದೇ ರೀತಿ ಹಿರಿಯ ಪತ್ರಕರ್ತ ಗಿರಿಧರ್ ಕಬ್ನಳ್ಳಿ ತಮ್ಮ ಪಾಲಕರ ನೆನಪಿಗಾಗಿ ನೀಡುತ್ತಿರುವ ಕಬ್ನಳ್ಳಿ ದಿವಂಗತ ಸರೋಜ ಮತ್ತು ಛತ್ರಪತಿ ಹೆಗಡೆ ದತ್ತಿನಿಧಿ ಪುರಸ್ಕಾರವನ್ನು ಬನವಾಸಿಯ ಹೊಸದಿಗಂತ ವರದಿಗಾರ ಸುಧೀರ್ ನಾಯ್ಕ್ ಅವರಿಗೆ ಹಾಗೂ ಲೋಕಧ್ವನಿಯ ಸಿಇಒ ಜಯನ್ ಭಟ್ ತಮ್ಮ ತಾಯಿಯ ನೆನಪಿನಲ್ಲಿ ನೀಡುತ್ತಿರುವ ದಿವಂಗತ ಲಕ್ಷ್ಮೀ ಗೋಪಾಲಕೃಷ್ಣ ಭಟ್ ಬಿಸ್ಲುಕೊಪ್ಪ ದತ್ತಿನಿಧಿ ಪುರಸ್ಕಾರವನ್ನು ಹಿರಿಯ ಪತ್ರಿಕಾ ವಿತರಕ ಗಣೇಶ್ ನೀಲೇಕಣಿಯವರಿಗೆ ನೀಡಿ ಗೌರವಿಸಲಾಗುತ್ತಿದೆ. ಪುರಸ್ಕಾರಗಳು ಅಭಿನಂದನಾ ಪತ್ರ ಹಾಗೂ ನಗದು ಒಳಗೊಂಡಿದ್ದು, ಸಂಘದ ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ವಿತರಣಾ ವಾರ್ಷಿಕ ಕಾರ್ಯಕ್ರಮದಲ್ಲಿ ಪ್ರದಾನ ಮಾಡಲಾಗುತ್ತಿದೆ ಎಂದು ಸಂಘದ ಕಾರ್ಯದರ್ಶಿ ಕೃಷ್ಣಮೂರ್ತಿ ಕರೇಗದ್ದೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಜೀವನದ ಉದ್ದಕ್ಕೂ ಧರ್ಮವನ್ನು ಅನುಸರಿಸಿ ಹೋಗುತ್ತಿರಬೇಕು. ಆಗ ಜೀವನದ ಕೊನೆಯ ಪರೀಕ್ಷೆಯಲ್ಲಿ ಉತ್ತಮವಾಗಿ ತೇರ್ಗಡೆ ಹೊಂದಲು ಸಾಧ್ಯ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ನುಡಿದರು. ಅವರು ಚಾತುರ್ಮಾಸ್ಯ ವ್ರತಾಚರಣೆಯ ವೇಳೆ ಚಿನ್ನಾಪುರ ಸೀಮೆಯ ಶಿಷ್ಯಭಕ್ತರು ಸಲ್ಲಿಸಿದ ಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಧರ್ಮದಲ್ಲಿ ಎಲ್ಲರಿಗೂ ನಿರಂತರ ಆಸಕ್ತಿ ಇರಬೇಕು. ಧರ್ಮವನ್ನು ಅನುಸರಿಸಲು ಎಚ್ಚರಿಕೆ ಬೇಕು. ಧರ್ಮವೇ ಪರಲೋಕದಲ್ಲಿ ಬಂಧು. ಪರಲೋಕದಲ್ಲಿ ಯಾವುದೇ ಬಂಧುಗಳು ನಮ್ಮ ಜೊತೆ ಇರುವುದಿಲ್ಲ ಎಂದು ಶ್ರೀಗಳು ಧರ್ಮವೇ ಗಟ್ಟಿಯಾದ ಪುರುಷಾರ್ಥ ಎಂದರು. ಧರ್ಮದ ಸಂಪಾದನೆಗೆ ಅತ್ಯಂತ ಮಹತ್ವ ಕೊಡಬೇಕು. ಇಹ ಪರಗಳಲ್ಲಿ ನಮ್ಮನ್ನು ರಕ್ಷಿಸುತ್ತದೆ. ಎಲ್ಲಕ್ಕಿಂತ ಹೆಚ್ಚಿನದಾಗಿ ಜೀವನದ ಕೊನೆಯ ಪರೀಕ್ಷೆಯಲ್ಲಿ ಉತ್ತಮವಾಗಿ ತೇರ್ಗಡೆ ಹೊಂದಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಮಠದ ಕಿರಿಯ ಸ್ವಾಮೀಜಿ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ಸಾನ್ನಿಧ್ಯ ನೀಡಿದರು. ಪ್ರಮುಖರಾದ ನಾರಾಯಣ್ ಹೆಗಡೆ, ದತ್ತಾತ್ರೇಯ ಹೆಗಡೆ, ಸುಬ್ರಹ್ಮಣ್ಯ ಭಟ್, ರವೀಂದ್ರ ಕುಮಾರ್ ಇತರರು ಹಾಜರಿದ್ದರು. ಕರ್ನಾಟಕದ ಸರ್ಕಾರದ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ಬೆಂಗಳೂರು ಇವರ ಪ್ರಾಯೋಜಕತ್ವದಡಿಯಲ್ಲಿ ಕರ್ನಾಟಕ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಧಾರವಾಡ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಕಾರವಾರ, ಸಿಡಾಕ್ ಕಾರವಾರ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಳಿಯಾಳ ಇವರ ಸಂಯುಕ್ತಾಶ್ರಯದಲ್ಲಿ ಮೂರು ದಿನಗಳ ಉದ್ಯಮಶೀಲತಾ ತಿಳುವಳಿಕೆ ಕಾರ್ಯಕ್ರಮವನ್ನು ಆಗಸ್ಟ್ ಇಪ್ಪತ್ತರವರೆಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಳಿಯಾಳದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಮೂರು ದಿನಗಳ ಕಾಲ ಉದ್ಯಮಶೀಲ ಸಾಮರ್ಥ್ಯಗಳು, ಯೋಜನೆ ಆಯ್ಕೆಯ ಪ್ರಕ್ರಿಯೆ, ಉದ್ಯಮ ಸ್ಥಾಪಿಸಲು ಸಹಾಯ ನೀಡುತ್ತಿರುವ ಸಂಸ್ಥೆಗಳು, ಬ್ಯಾಂಕ್ ಪಾತ್ರ, ಉದ್ಯಮ ಪ್ರಾರಂಭಿಸಲಿರುವ ಸರ್ಕಾರದ ಸಂಸ್ಥೆಗಳು, ಯಶಸ್ವಿ ಉದ್ಯಮಶೀಲರ ಅನುಭವ ಹಂಚಿಕೆ ಹಾಗೂ ಯೋಜನಾ ವರದಿ ತಯಾರಿಕೆಯ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಪ್ರಸಾದ್ ಕುಲಕರ್ಣಿ, ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ವೈ I Chauhan, CDAC ಸಂಪನ್ಮೂಲ ವ್ಯಕ್ತಿ ಜಗದೀಶ್ ಎಲಿಗಾರ್, ಕಾರವಾರದ ಸಿಡಾಕ್ ಸಂಸ್ಥೆಯ ತರಬೇತುದಾರ ಶಿವರಾಜ್ ಕುಮಾರ್ ಹೆಳವಿ ಉಪಸ್ಥಿತರಿದ್ದರು.
ನಗರದ ಗಾಂಧಿನಗರದ ರಿಕ್ಷಾ ಚಾಲಕ ಸಿಮೋನ್ ಮನೆ ವಿದ್ಯುತ್ ಅವಘಡದಿಂದಾಗಿ ಸುಟ್ಟು ಹೋಗಿದ್ದು, ಅವರ ಮನೆಗೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿ ಧನಸಹಾಯ ಮಾಡಿದರು. ಈ ವೇಳೆ ಕುಟುಂಬಸ್ಥರೊಡನೆ ಸಾಂತ್ವನದ ನುಡಿಗಳನ್ನಾಡಿದ ಅವರು, ಹಿಂದೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶಾಸಕರಾಗಿದ್ದಾಗ ಈ ರೀತಿ ಅವಘಡ ಆದಾಗ ದೊಡ್ಡ ಮೊತ್ತದ ಪರಿಹಾರ ಸಹಾಯ ಸರ್ಕಾರದಿಂದ ಸಂತ್ರಸ್ತರಿಗೆ ಬರುತ್ತಿತ್ತು. ಈಗ ಒಂದು ರೂಪಾಯಿ ಕೂಡ ಬರುತ್ತಿಲ್ಲ. ಬಡವರು ಸಹಾಯಕ್ಕೆ ಎಲ್ಲಿಗೆ ಹೋಗಬೇಕು? ಬಡವರ ಹಕ್ಕನ್ನು ಕಸಿದುಕೊಳ್ಳುವ ಸರ್ಕಾರದ ನಡೆಯನ್ನು ನಾವೆಲ್ಲ ಒಗ್ಗಟ್ಟಾಗಿ ಪ್ರಶ್ನಿಸಬೇಕು. ಈ ನಿಟ್ಟಿನಲ್ಲಿ ಶಾಸಕರು ಹೆಚ್ಚು ಪ್ರಯತ್ನ ಮಾಡಿ ಸಂತ್ರಸ್ತ ಕುಟುಂಬಕ್ಕೆ ಸರ್ಕಾರದಿಂದ ವಿಶೇಷ ಪರಿಹಾರ ಕೊಡಿಸಬೇಕು ಎಂದು ಆಗ್ರಹಿಸಿದರು. ಜೊತೆಗೆ ಸರ್ಕಾರದಿಂದ ಬರಬೇಕಾಗಿರುವ ಪರಿಹಾರಕ್ಕೆ ತಮ್ಮ ಕೈಲಾದ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಈ ವೇಳೆ ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ನಾಯ್ಕ್ ಜೊತೆಗಿದ್ದರು. ಆಗಸ್ಟ್ ಇಪ್ಪತ್ಮೂರರಂದು ದೆಹಲಿಯ ಹಯಾತ್ ಸೆಂಟ್ರಿಕ್ನಲ್ಲಿ ನಡೆಯುತ್ತಿರುವ ಇಂಡಿಯನ್ ಸಿಎಸ್ಆರ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ವಿಶೇಷ ಅತಿಥಿಯಾಗಿ ಸ್ಕಾಡ್ವೆ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಭಾಗವಹಿಸಲಿದ್ದಾರೆ. ದೇಶದ ಅಭಿವೃದ್ಧಿ ವಿಷಯದಲ್ಲಿ ಕಾರ್ಪೊರೇಟ್ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ನಡುವಿನ ಸಂಬಂಧಗಳು ಹಾಗೂ ಅಭಿವೃದ್ಧಿ ಮಾನದಂಡಗಳ ಕುರಿತು ನಿರ್ಣಯ ಕೈಗೊಳ್ಳುವ ಈ ರಾಷ್ಟ್ರೀಯ ಸಮ್ಮೇಳನದಲ್ಲಿ ಡಾಕ್ಟರ್ ನಾಯ್ಕ್ ವಿಷಯ ಮಂಡಿಸಲಿದ್ದಾರೆ. ಈ ಸಮಾರಂಭದಲ್ಲಿ ವಿವಿಧ ರಾಜ್ಯಗಳ ಪ್ರತಿಷ್ಠಿತ ಅಭಿವೃದ್ಧಿ ತಜ್ಞರು, ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಭಾಗವಹಿಸಲಿದ್ದಾರೆ ಎಂದು ಸ್ಕಾಡ್ವೆ ಸಂಸ್ಥೆಯ ಕಾರ್ಯದರ್ಶಿ ಸರಸ್ವತಿ ಎನ್ ರವಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಗುರುವಾರ ದೆಹಲಿಯಲ್ಲಿ ಕೇಂದ್ರ ಸಚಿವರು ಹಾಗೂ ಕರ್ನಾಟಕದ ರಾಜ್ಯದ ಅಡಿಕೆ ಬೆಳೆಯುವ ಪ್ರದೇಶದ ಲೋಕಸಭಾ ಸದಸ್ಯರು ಮತ್ತು ಅಡಿಕೆ ಬೆಳೆಗಾರರ ಸಂಘಗಳ ಪ್ರತಿನಿಧಿಗಳ ನಿಯೋಗವು ಕೇಂದ್ರ ಸರ್ಕಾರಕ್ಕೆ ಅಡಿಕೆ ಬೆಳೆಗಾರರ ಸಮಸ್ಯೆಗಳ ಕುರಿತಂತೆ ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತು ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರನ್ನು ನಿಯೋಗವು ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದಾರೆ. ನಿಯೋಗವು ತಮ್ಮ ಮನವಿಯಲ್ಲಿ ಪ್ರಮುಖವಾಗಿ ಹಳದಿ ಎಲೆ ರೋಗ ಮತ್ತು ಕೊಳೆ ರೋಗದಂತಹ ಮಾರಕ ರೋಗಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಉದ್ದೇಶದಿಂದ ಹಾಗೂ ಅಡಿಕೆ ಬೆಳೆ ಮತ್ತು ಮಾನವನ ಆರೋಗ್ಯದ ಕುರಿತು ವೈಜ್ಞಾನಿಕ ವರದಿಯನ್ನು ತುರ್ತಾಗಿ ತರಿಸಿಕೊಳ್ಳಬೇಕು ಎಂದು ಸಚಿವರಿಗೆ ಒತ್ತಾಯಿಸಿತು. ಅಕ್ರಮ ಆಮದು ನಿಯಂತ್ರಣಕ್ಕೆ ಕಠಿಣ ಕ್ರಮಗಳಿಗೆ ಒತ್ತಾಯ. ಅಡಿಕೆಯ ಅಕ್ರಮ ಆಮದನ್ನು ತಡೆಯಲು ಕಸ್ಟಮ್ಸ್ ವ್ಯವಸ್ಥೆಯನ್ನು ಬಲಪಡಿಸುವಂತೆ ನಿಯೋಗವು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದ Shri Pralhad Joshi, Shri H D Kumaraswamy, V Somanna, ಸಂಸದರಾದ Vishweshwar Hegde Kageri, Govinda Karjol, Kota Srinivas Poojary, B Y Raghavendra, Brijesh Chowta, Shri Yaduveer Krishnadatta Chamaraja Wadiyar, Shrimati Prabha Mallikarjun ಶಾಸಕರು ಮತ್ತು ಅಡಿಕೆ ಮಹಾಮಂಡಳದ ಅಧ್ಯಕ್ಷರಾದ ಶ್ರೀ ಅರಗ ರಾಜೇಂದ್ರ, ಕ್ಯಾಂಪ್ಕೋ ಅಧ್ಯಕ್ಷರಾದ ಕಿಶೋರ್ ಕುಮಾರ್ ಕೊಡಗಿ ಸೇರಿದಂತೆ ಅಡಿಕೆ ಬೆಳೆಗಾರರ ವಿವಿಧ ಸಂಘಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಶಿರಸಿ ನಗರದ ಶ್ರೀ ಮಾರಿಕಾಂಬಾ ದೇವಾಲಯದ ಸಭಾಮಂಟಪದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಗುರುವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ವೈದೇಹಿ ಮಾತ್ರ ವೃಂದದವರಿಂದ ವಿವಿಧ ಭಜನೆ ಪ್ರಸ್ತುತಪಡಿಸಿದರು. ನಂತರ ಸಂಜೆ ಬ್ರಹ್ಮಕುಮಾರಿ ಬಿಕೆ ವೀಣಾಜಿ ಅವರಿಂದ ಪ್ರವಚನ ಪ್ರಸ್ತುತಪಡಿಸಿದರು. ಕೊನೆಯ ಕಾರ್ಯಕ್ರಮದಲ್ಲಿ ಸಮೃದ್ಧಿ ಮಹಿಳಾ ಮಂಡಳಿ ವಿವೇಕಾನಂದ ನಗರ ಶಿರಸಿ ತಂಡದವರು ವಿವಿಧ ಭಜನೆಯನ್ನು ಪ್ರಸ್ತುತಪಡಿಸಿದರು. ಈ ಸಂದರ್ಭದಲ್ಲಿ ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರಾದ ರವೀಂದ್ರ ಜಿ ನಾಯ್ಕ್, ಉಪಾಧ್ಯಕ್ಷರಾದ ಸುದೇಶ್ ಎಫ್ ಜೋಳೇಕರ್, ಧರ್ಮದರ್ಶಿಗಳಾದ ಸುಧೀರ್ ಎಸ್ ಅಂದ್ರಾಳ್, ವತ್ಸಲ ಪಿ ಹೆಗಡೆ, ಶಿವಾನಂದ್ ಪಿ ಶೆಟ್ಟಿ, ದೇವಸ್ಥಾನದ ಬಾಬುದಾರರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಜೊತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಹೀಗೆ ಸಾಲು ಸಾಲಾಗಿ ಹಬ್ಬಗಳು, ಅರ್ಥಪೂರ್ಣವಾದ ಆಧ್ಯಾತ್ಮಿಕ ಆಚರಣೆಗಳು ಕಾಣುವುದಕ್ಕೆ ಸಿಗ್ತವೆ. ವೈವಿಧ್ಯಮಯವಾದ ಭಾರತೀಯ ಸಂಸ್ಕೃತಿಯಲ್ಲಿ ಸದಾ ಭಗವತ್ ಸನ್ನಿಧಾನವನ್ನ, ಈಶ್ವರನ ನೆನಪನ್ನ ಮಾಡುವ ಸಲುವಾಗಿ ಅನೇಕ ವಿಧವಾದ ಭಕ್ತಿಗಳು, ಭಕ್ತಿಯ ಭಾವನೆಗಳನ್ನ ನಾವು ನೋಡ್ತೇವೆ. ಈ ಎಲ್ಲ ಶ್ರಾವಣ ಮಾಸದ ಆಚರಣೆಗಳಲ್ಲಿ ನಾವು ಕಾಣುವುದು ಭಕ್ತಿಯನ್ನ, ಶ್ರದ್ಧೆಯನ್ನ, ವಿಶ್ವಾಸವನ್ನ. ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂತ ಭಗವದ್ಗೀತೆ ಹೇಳ್ತದೆ. ಮನುಷ್ಯನಿಗೆ ಜ್ಞಾನ ಪ್ರಾಪ್ತಿಯಾಗಬೇಕಾದ್ರೆ ಶ್ರದ್ಧೆ ಬೇಕು ಅಂತ. ಶ್ರದ್ಧೆ ಮುಂದೆ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಶ್ರದ್ಧಾವಾನ್ ಅನಸೂಯಶ್ಚ ಶೃಣುಯೋದಪಿ ನರಃ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.